ಹಾಯ್, ಹಲೋ, ನಮಸ್ತೆ, welcome to my show and this is MCVJ Kousalya. MCVJ Kousalya YouTube ಚಾನಲ್ಗೆ ಪ್ರೀತಿಯನ್ನು ತೋರಿಸ್ತಾ ಇರುವಂಥ ಎಲ್ಲ ನಮ್ಮ ಪ್ರೀತಿಯ ವೀಕ್ಷಕರಿಗೆ ಸ್ವಾಗತ, ಸುಸ್ವಾಗತ. ಬಹಳಷ್ಟು ಖುಷಿಯಾಗುತ್ತೆ. ನಾವು ಚಾನಲ್ ಪ್ರಾರಂಭ ಮಾಡಿದಾಗ ಬೇರೆ ಒಂದು ಉದ್ದೇಶನ ಇಟ್ಕೊಂಡು ಚಾನಲ್ ಪ್ರಾರಂಭ ಮಾಡಿದ್ದು. ಕೊರೋನಾ ಟೈಮ್ನಲ್ಲಿ ನಾವು ಖಾಲಿ ಇದ್ದೀವಿ, ಸೊ ಒಂದು ಯೂಟ್ಯೂಬ್ ಚಾನಲ್ನ ಯಾಕೆ ನಾವು ಕೂಡ ಮಾಡಬಾರ್ದು, ಒಂದಷ್ಟು ವೀಡಿಯೋಗಳನ್ನು ಮಾಡೋಣ, ಆ್ಯಸ್ ಯೂಶುವಲ್ ನಮಗೆ ಇಷ್ಟ ಆಗುವಂಥ ಯಾವುದೋ ಒಂದು ಜಾಗದ ಬಗ್ಗೆನೋ ಒಂದು ಫುಡ್ ಬಗ್ಗೆನೋ ಏನೋ ಒಂದು ಮಾಡಿ ವೀಡಿಯೋ ಮಾಡೋಣ ಅಂತ ಹೇಳಿ ಮಾಡಿದ್ದು. ಸೊ ಒಂದೇನು ಅಂತಂದರೆ, ನಾನಾಗಿರ್ಬೋದು ಅಥವಾ ನಮ್ಮ ಟೀಮ್ ಏನ ಯೂಟ್ಯೂಬಿಗೆ ವರ್ಕ್ ಮಾಡ್ತಾ ಇದ್ದೀವಲ್ಲ, ನಾವು ಯಾರೂ ಫುಲ್ ಟೈಮ್ ಯೂಟ್ಯೂಬರ್ಸ್ ಅಲ್ಲ. ಸೊ ನಾನು basically professional anchor. So all over Karnataka ನಾನು ಪ್ರೋಗ್ರಾಮ್ಸ್ಗಳನ್ನು ಮಾಡ್ತಾ ಇರ್ತೇನೆ. So I'll be keep travelling, ಒಂದೊಂದು ಊರಿಂದ ಒಂದು ಊರಿಗೆ ಹೋಗಬೇಕಾಗುತ್ತೆ, ನನ್ನ ಕಾರ್ಯಕ್ರಮಗಳನ್ನು ಮಾಡಬೇಕಾಗುತ್ತೆ. ಸೊ ಹಾಗಾಗಿ ನಾನು ಫುಲ್ ಟೈಮನ್ನು ಯೂಟ್ಯೂಬಿಗೆ ಕೊಡಲಿಕ್ಕಾಗಲ್ಲ. ಇನ್ನು ನನ್ನ ಒಂದು ವೀಡಿಯೋ ಮತ್ತು ಎಡಿಟಿಂಗನ್ನು ಮಾಡ್ತಾ ಇರುವಂಥ ಸಿದ್ದು ಅವರು ಕೂಡ ಅಷ್ಟೇ, ಅವರು ಕೂಡ ವೆಡ್ಡಿಂಗ್ ವಿಡಿಯೋಗ್ರಾಫರ್ ಮತ್ತು ಎಡಿಟರ್ ಆ್ಯಂಡ್ ಅವ್ರದ್ದು ಕೂಡ ಬೇರೆ ಬೇರೆನೇ ಕೆಲಸಗಳಿರುತ್ತೆ. ಈ ಎಲ್ಲದರ ಮಧ್ಯೆ ನಾವು ಒಂದಷ್ಟು ಸಮಯವನ್ನು ಮೀಸಲಾಗಿಟ್ಟು ಯೂಟ್ಯೂಬ್ ಅಂತ ಮಾಡಿ ಸ್ಟಾರ್ಟ್ ಮಾಡಿದ್ವಿ. And at the same time ಇದರ ಮಧ್ಯದಲ್ಲಿ ನಮಗೆ ದಸರಾ ಬಂತು. ಸೊ ದಸರಾ ಬಂದಾಗ ಆಬ್ವಿಯಸ್ಲಿ ನಾವು ಮೈಸೂರಿಗರಾಗಿ ಬಹಳ ಖುಷಿ ಏನು ಅಂತಂದರೆ, ನಾವು ಮೈಸೂರಿನಲ್ಲಿದ್ದು ದಸರಾ ವಿಡಿಯೋವನ್ನು ಮಾಡಬೇಕು ಅನ್ನೋಂಥದ್ದು. ಹೀಗೆ ಸ್ಟಾರ್ಟ್ ಆಯಿತು ನಮ್ಮ ಜರ್ನಿ ಆನೆಗಳೊಟ್ಟಿಗೆ. ಸೊ ಆನೆಗಳು ಮೈಸೂರಿಗೆ ಬರ್ತವೆ, ಅದರ ಎಲ್ಲ ವೀಡಿಯೋಗಳನ್ನು ಕವರ್ ಮಾಡ್ತೀವಿ, ಒಂದಷ್ಟು ವೀಡಿಯೋಗಳನ್ನು ಪೋಸ್ಟ್ ಕೂಡ ಮಾಡ್ತೀವಿ. ಬಹಳಷ್ಟು ನಮಗೆ ಖುಷಿ ಅನಿಸಿದೇನು ಅಂತಂದರೆ, ನಮ್ಮ ಫ್ಯಾನ್ ಫಾಲೋವರ್ಸ್ ಅಥವಾ ನಮ್ಮ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ತಾ ಹೋಗಿದ್ದು ಅಲ್ಲೇ. ಸೊ ನಾವು ಯಾವುದೇ ವೀಡಿಯೋಸ್ಗಳನ್ನು ಹಾಕಿದಾಗ ನಮ್ಮ ವೀಡಿಯೋಗಳು ವ್ಯೂ ಆಗ್ತಾ ಇದ್ದಿದ್ದಕ್ಕಿಂತ ಅತಿ ಹೆಚ್ಚು ವ್ಯೂಸು ಆನೆಗಳ ವಿಡಿಯೋ ವ್ಯೂಸ್ ಆಗ್ತಾಯಿತ್ತು, ಆನೆಗಳ ವಿಡಿಯೋಗೆ ಕಮೆಂಟ್ಸ್ ಬರ್ತಾಯಿತ್ತು. ಮತ್ತು ನಮಗೆ ಇನ್ನೂ ಹೆಚ್ಚಿನ ಆನೆಗಳನ್ನು ವಿಡಿಯೋ ಮಾಡಬೇಕು ಅಂತ ಒಂದಷ್ಟು ಫ್ಯಾನ್ ಫಾಲೋವರ್ಸು ನಮಗೆ ಒತ್ತಾಯ ಮಾಡ್ತಾಯಿದ್ರು. ಸೊ ಇದರ ಮೇರೆಗೆ ನಾವು ಕಂಟಿನ್ಯೂಸ್ ಆಗಿ ಮಾಡಲಿಕ್ಕೆ ಶುರು ಮಾಡಿದ್ದು ಎರಡನೇ ದಸರಾ. ಹಾಗೆ ದಸರಾ ಮಾಡ್ತಾ ಮಾಡ್ತಾ ಆನೆಗಳ ಮೇಲೆ ನಮ್ಮ ಪ್ರೀತಿ ಕೂಡ ಜಾಸ್ತಿ ಆಗ್ತಾ ಹೋಯಿತು. ಸೊ ಒಟ್ಟಾರೆ ಇದು ಸೇರಿ ನಮ್ಮದು ನಾಲ್ಕನೆಯ ದಸರಾ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇರೋದು. ಸೊ ಆನೆಗಳ ಜೊತೆಗೆ, ಆನೆ ಮಾವುತ ಕಬಡ್ಡಿಗಳ ಜೊತೆಗೆ, ಅವರ ಕುಟುಂಬದ ಜೊತೆಗೆ ನಮ್ಮ ಬಾಂಧವ್ಯ ಇನ್ನೂ ಹೆಚ್ಚಾಯಿತು. ಮೊದಲಿಗೆ ಹೇಳಬೇಕು ಅಂತಂದರೆ ಇದರ ಎಲ್ಲ ಕ್ರೆಡಿಟ್ ನಮ್ಮ ವೀಕ್ಷಕರಿಗೆ ಹೋಗುತ್ತೆ, ಯಾಕಂದರೆ ಅವರಿಂದ ಮಾತ್ರ ಇದು ಸಾಧ್ಯವಾಗಿದ್ದು. ನಿಮ್ಮೆಲ್ಲರ ಒತ್ತಾಯಕ್ಕೋಸ್ಕರ ನಾವು ಆನೆಗಳ ವಿಡಿಯೋ ಮಾಡಿದ್ವಿ ಆ್ಯಂಡ್ ಆನೆಗಳ ಮೇಲೆ ನಮ್ಮ ಪ್ರೀತಿ ಕೂಡ ಜಾಸ್ತಿ ಆಯಿತು ಆ್ಯಂಡ್ ವಿಡಿಯೋಗಳು ಬರೋಕ್ಕೆ ಶುರುವಾಯಿತು. ಇದು ಒಂದು ಭಾಗದಲ್ಲಾದರೆ ಮತ್ತೊಂದಷ್ಟು ಕಮೆಂಟ್ಸ್ ನಮಗೆ ಬರುತ್ತೆ. ಏನಂತ ಅಂದರೆ, ನೀವು ಯಾಕೆ ಆ ವಿಡಿಯೋ ಮಾಡಲ್ಲ, ನೀವು ಯಾಕೆ ಈ ವಿಡಿಯೋ ಮಾಡಲ್ಲ, ಅಥವಾ ಇನ್ನೊಂದಷ್ಟು ವೀಡಿಯೋಸ್ಗಳು ಈ ಥರ ಬೇಕು, ಆ ಥರ ಬೇಕು. ಸೊ ಕಂಟಿನ್ಯೂಸ್ ಆಗಿ ನಮಗೆ ಎಲ್ಲ ಥರದ ವೀಡಿಯೋಗಳನ್ನು ಖಂಡಿತವಾಗ್ಲೂ ಕೊಡಲಿಕ್ಕೆ ಕಷ್ಟ ಆಗುತ್ತೆ. ಬಟ್ ಎಲ್ಲ ಒಂದು ಕಡೆ ದಸರಾ ಪಾರ್ಟ್ ಏನಿದೆ ಅದು ಮಿಸ್ ಆಗಬಾರ್ದು ಅನ್ನೋ ಉದ್ದೇಶದಿಂದ ನಮ್ಮ ಎಲ್ಲ ಬೇರೆ ಪ್ರೊಫೆಷ್ನಲ್ ಕೆಲಸಗಳೇನಿದೆ ಅದನ್ನು ಸೈಡಿಗಿಟ್ಟು ಬದಿಗಿಟ್ಟು ನಾವು ಈ ಯೂಟ್ಯೂಬ್ನಲ್ಲಿ ದಸರಾ ಸಮಯದಲ್ಲಿ ಆ್ಯಕ್ಟಿವ್ ಆಗ್ತೀವಿ. ಇದ್ರ ಬಗ್ಗೆ ತುಂಬ ಜನ ಚೇಡ್ಸಿದ್ದಾರೆ ನಮಗೆ, ಓ ಇವ್ರಿಗೆ ಹಬ್ಬ ಬಂತು, ಇವರು ದಸರಾ ಬಂದಾಗ ಮಾತ್ರ ಬರ್ತಾರೆ, ಇವ್ರು ಬೇರೆ ಟೈಮಲ್ಲೆಲ್ಲ ಎಲ್ಲೋಗಿರ್ತಾರೆ, ಏನು ಮಾಡ್ತಿರ್ತಾರೆ ಅಂದರೆ, ನೋಡಿ ಸ್ವಾಮಿ, ನಮಗೆ ನಮ್ಮದೇ ಆದಂಥ ಕೆಲಸ ಇದೆ, ನಮ್ಮದೇ ಆದಂಥ ಕುಟುಂಬ ಇದೆ, ಅವೆಲ್ಲವನ್ನೂ ಮಾಡ್ತಾ ಅದರ ಜೊತೆಯಲ್ಲಿ ನಾವು ದಸರಾದ ಒಂದು ವಿಡಿಯೋ ಕವರೇಜನ್ನು ಮಾಡೋ ಪ್ರಯತ್ನ ಪಡ್ತೀವಿ. ಹಾಗೆ ಬೇರೆ ಯಾವುದೇ ಥರದ ಒಂದು ವಿಡಿಯೋನ ಮಾಡಬೇಕು ಅಂದರೆ ಬಹಳ ಸುಲಭವಾಗಿ ಮಾಡ್ಬೋದು. ಒಂದು ಫುಡ್ ವಿಡಿಯೋ ಮಾಡಬೇಕು ಅಂತಂದರೆ ಆರಾಮಾಗಿ ಯಾವುದೋ ಒಂದು ಫುಡ್ಡನ್ನು ತಿಂದು ರಿವ್ಯೂ ಕೊಡ್ಬೋದು, ಮತ್ತು ಅದು ಪ್ರಮೋಷನಲ್ ಕೂಡ ಆಗುತ್ತೆ ಆ್ಯಂಡ್ ಅದಕ್ಕೆ ಪೇ ಕೂಡ ಮಾಡ್ತಾರೆ. ಹಾಗೆ ಅದರ ಜೊತೆಯಲ್ಲಿ ಯಾವುದೋ ಒಂದು ಸ್ಥಳೀಯ ಜಾಗಗಳು ಅಥವಾ ಬೇರೆ ಜಾಗಗಳನ್ನು ನಾವು ವ್ಯೂ ಮಾಡಬೇಕಂದ್ರೆ ಅಫ್ಕೋರ್ಸ್ ನಾವು ಆ ಜಾಗಗಳಿಗೆ ಹೋಗಿರ್ತೀವಿ, ಅದರದ್ದೊಂದು ಶೂಟ್ ಮಾಡಿ ಒಂದು ವಿಡಿಯೋ ಹಾಕೋದು ತುಂಬ ಈಸಿ. ಆದರೆ ಇಲ್ಲಿ ನಾವು ಬಂದು ಶೂಟ್ ಮಾಡ್ತಾ ಇರುವಂಥದ್ದು ಆನೆಗಳ ವಿಡಿಯೋ ಆ್ಯಂಡ್ ಇದು ಸಂಬಂಧಪಡುತ್ತೆ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ. So it is not so easy as we thought. ಇದರ ಜೊತೆಯಲ್ಲಿ ಕಳೆದಂಥ ಒಂದಷ್ಟು ಇನ್ಸಿಡೆಂಟ್ಸ್ಗಳು, ಅದು ನಮ್ಮ ಜೊತೆ ಬಂದಂಥ ದಸರಾ ಆನೆಗಳಾದಂಥ ಗೋಪಾಲ್ ಸ್ವಾಮಿ ಹೋಯಿತು, ಅಶ್ವತ್ಥಾಮ ನಮ್ಮನ್ನೆಲ್ಲ ಬಿಟ್ಟು ಹೋದ. ಇದ್ರ ಜೊತೆಯಲ್ಲಿ ತುಂಬ ಹ್ಯೂಜ್ ಲಾಸ್ ಅಂತಂದರೆ ಅರ್ಜುನನ ಜೊತೆ ನಮ್ಮ ಬಾಂಡಿಂಗ್ ಕೂಡ ತುಂಬ ಚೆನ್ನಾಗಿ ಬೆಳೆದಿತ್ತು. ಅರ್ಜುನನ ಕಳ್ಕೊಂಡಂಥ ನೋವು ನಮಗಿದೆ. ಇನ್ನು ಈ ಸಂದರ್ಭದಲ್ಲಿ ಅರ್ಜುನನ ಮಾವುತನ ಒಂದು ವೀಡಿಯೋಸನ್ನು ನಾವು ಒಂದಷ್ಟು ಮಾಡಿದ್ವಿ, ಜನಕ್ಕೆ ತೋರಿಸುವಂಥ ಪ್ರಯತ್ನ ಪಟ್ವಿ. ಅದರಲ್ಲಿ ನೆಗೆಟಿವ್ ಮತ್ತು ಪಾಸಿಟಿವ್ ಎರಡೂ ಬಂತು. ಭಾಳಷ್ಟು ಜನ ಮಾತಾಡ್ಸಿದ್ದಕ್ಕೆ ಖುಷಿಪಟ್ಟರು, ಇನ್ನು ಕೆಲವರು ಅವ್ರ ನೋವು ಮೇಲೆ ಮತ್ತೆ ನೋವು ಕೊಡ್ತಾ ಇದ್ದೀರಾ ನೀವು ಅಂತ ನಮ್ಮನ್ನು ದೂಷಣೆ ಕೂಡ ಮಾಡಿದ್ರು. ಇದು ಒಂದು ಕಡೆ ಆದರೆ, ಮತ್ತೊಂದು ಕಡೆ ಈಗ ಪ್ರೆಸೆಂಟ್ ಭಾಳಷ್ಟು ಜನ ನಮ್ಮ ಎಲ್ಲ ವೀಡಿಯೋಗಳಿಗೆ ವಿನು ಅಣ್ಣನ ಮಾತಾಡಿಸಿ, ವಿನು ಅಣ್ಣನ ಮಾತಾಡಿಸಿ ಅಂತ ನಮಗೆ ಕಮೆಂಟ್ ಹಾಕ್ತಿದ್ದೀರ. ಆ ಉದ್ದೇಶದಿಂದ ನಾವು ಇಷ್ಟೆಲ್ಲವನ್ನು ಹೇಳೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಆ್ಯಕ್ಚುಲಿ ವಿನು ಅಣ್ಣ ಅವ್ರನ್ನ ಮಾತಾಡಿಸ್ಬೇಕಂತ ನಮಗೆ ಬಹಳ ಇಷ್ಟ ಇದೆ, ಆದರೆ ಅದಕ್ಕೆ ನಮಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಪರ್ಮಿಷನ್ ಬೇಕಾಗುತ್ತೆ. ಮತ್ತು ಇನ್ನೊಂದು, ಈ ಸಲ ದಸರಾಗೆ ಬರ್ತಾರಾ ಬರಲ್ವಾ ವಿನು ಅಣ್ಣ ಮತ್ತು ಕಾವಡಿ ರಾಜಣ್ಣ ಅವ್ರು ಬರ್ತಾರಾ ಅಂದರೆ ಖಂಡಿತವಾಗ್ಲೂ ಅವ್ರು ಬರಲ್ಲ. ಯಾಕಂತಂದರೆ ಈಗ ಸದ್ಯಕ್ಕೆ ಅವ್ರು ಯಾವುದೇ ಆನೆಯನ್ನು ನೋಡ್ಕೊಳ್ತಾ ಇಲ್ಲ. ಸೊ ಹಾಗಾಗಿ ಅಂದರೆ ದಸರಾಗೆ ಬಂದಿರುವಂಥ ಯಾವುದೇ ಆನೆಗಳನ್ನು ಅವ್ರು ನೋಡ್ಕೊಳ್ತಾ ಇಲ್ಲ. ಆದ ಕಾರಣ ಅವರು ಮೈಸೂರಿನ ದಸರಾ ಸಂದರ್ಭದಲ್ಲಿ ಅವ್ರು ಬರಲ್ಲ. ಇನ್ನು ಇವರನ್ನ ಮಾತಾಡಿಸ್ಬೇಕು ಅನ್ನುವಂಥದ್ದಾದರೆ ಅದಕ್ಕೆ ನಾವು ಅದರದ್ದೇ ಆದಂಥ ಒಂದು ಏನು ಪ್ರೊಸೀಜರ್ಸ್ನ ಫಾಲೋ ಮಾಡಬೇಕಾಗತ್ತೆ. ಮತ್ತು ಅದೆಲ್ಲವೂ ನಮಗೆ ಓಕೆ ಆದರೆ ಮಾತ್ರ ನಾವು ಒಂದು ಹೆಜ್ಜೆ ಮುಂದೆ ಇಟ್ಟು ಮಾತಾಡಿಸಬಹುದು. ಬಹುಶಃ ನಿಮ್ಮೆಲ್ಲರ ಒತ್ತಾಯದ ಮೇರೆಗೆ ಫ್ಯೂಚರ್ನಲ್ಲಿ ಪ್ರಯತ್ನ ಪಡ್ತೇವೆ, ನಮಗೆಲ್ಲ ಪರ್ಮಿಷನ್ ಸಿಕ್ಕಿದ್ರೆ ಮತ್ತೊಂದು ವಿಡಿಯೋವನ್ನು ಕವರ್ ಮಾಡೋದಕ್ಕೆ. ಬಟ್ ಖಂಡಿತ ಈಗ ಸದ್ಯದಲ್ಲಿ ಅದು ಖಂಡಿತ ನಮ್ಮ ಕೈಲಿ ಆಗಲ್ಲ. ಇನ್ನು ಇದ್ರ ಜೊತೆಯಲ್ಲಿ ಭಾಳಷ್ಟು ಜನಕ್ಕೆ ಒಂದು ಕುತೂಹಲ ಇದೆ, ಏನಂತಂದರೆ ಬಂದಿರುವಂಥ ಎಲ್ಲ ಆನೆಗಳ ಮಾವುತ ಕಾವಡಿಗಳನ್ನು ಮಾತಾಡಿಸ್ಬೇಕು, ಆ ಆನೆಗಳ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಬೇಕು ಅಂತಂದರೆ ಅದು ಕೂಡ ಅಷ್ಟು ಈಸಿಯಾಗಿರಲ್ಲ. Because ಯಾಕಂತಂದರೆ ಅವರಿಗೆ ಕೂಡ ಒಂದು ರಿಸ್ಟ್ರಿಕ್ಷನ್ ಇರುತ್ತೆ. ಅಂಟಿಲ್ ದಸರಾ ಮುಗಿಯೋ ತನಕ ಅವ್ರು ಯಾವುದೇ ಥರದ ಒಂದು ಇನ್ಫಾರ್ಮೇಷನ್ಸ್ ಆಗಿರ್ಬೋದು ಅಥವಾ ಯಾವುದೇ ಒಂದು ಇಂಟರ್ವ್ಯೂಗಾಗಿರ್ಬೋದು ಅವ್ರಿಗೆ ಭಾಗವಹಿಸೋದಕ್ಕೆ ಅರಣ್ಯ ಇಲಾಖೆಯಿಂದ ಪರ್ಮಿಷನ್ ಇರಲ್ಲ. ಹಾಗಾಗಿ ಇಲ್ಲಿ ಬಂದಿರುವಂಥ ಮಾವುತ ಕಾವಡಿಗಳನ್ನು ಕೂಡ ಮಾತಾಡ್ಸೋದಕ್ಕೆ ನಮಗೆ ಯಾವುದೇ ಥರ ರೈಟ್ಸ್ ಇರಲ್ಲ. ಆದರೆ ದಸರಾ ಮುಗಿದ ಬಳಿಕ ಅವರನ್ನು ನಾವು ಮಾತಾಡಿಸ್ಬೋದು. ನಿಮ್ಮೆಲ್ರಿಗೂ ಈಗ ನೀವು ನಮ್ಮ ಹಿಂದಿನ ವೀಡಿಯೋಗಳಲ್ಲಿ ನೋಡೋದಾದರೆ ಅರ್ಜುನ ಕನ್ನಡ ಕಂದ ಅಂತ ಹೇಳಿ ವಿನೋಣ ನಮ್ಮ ಜೊತೆ ಒಂದಷ್ಟು ಇಂಟರ್ವ್ಯೂನಲ್ಲಿ ಮಾತಾಡಿದರು. ಸೊ ಅದು ಈ ಎರಡನೇ ಹಿಂದಿನ ದಸರಾದಲ್ಲಿ ನಾವು ಮಾತಾಡಿಸಿದ್ದು. ಅದು ಕೂಡ ದಸರಾ ಆದ ದಿನ, ದಸರಾ ಆಗಿ ಮುಂದಿನ ದಿನ ನಮಗೆ ಪರ್ಮಿಷನ್ ಸಿಕ್ಕಿದ್ದು. ಇನ್ನು ಕಳೆದ ಬಾರಿ ಕೂಡ ಅಷ್ಟೇ, ಇನ್ಫ್ಯಾಕ್ಟ್ ನಮಗೆ ವಿನೋಣನ ಮಾತಾಡ್ಸೋದಕ್ಕೆ ಪರ್ಮಿಷನ್ ಇರಲಿಲ್ಲ. ಸೊ ಹಾಗಾಗಿ ನಾವು ವಸಂತಣ್ಣ ಅವರ ಇಂಟರ್ವ್ಯೂ ಮಾತ್ರ ತೊಗೊಂಡ್ವಿ. ಸೊ ಹೀಗೆ ನಮಗೆ ನಮ್ಮದೇ ಆದಂಥ ಚೌಕಟ್ಟಿನಲ್ಲಿ ನಾವು ಏನೆಲ್ಲ ಸಾಧ್ಯವಾಗುತ್ತೆ, ಯಾವುದೆಲ್ಲ ಬೆಸ್ಟ್ ಕೊಡೋದಕ್ಕಾಗತ್ತೆ, ಆ ಎಲ್ಲ ಪ್ರಯತ್ನವನ್ನು ಪಡ್ತೀವಿ, ಆ ಎಲ್ಲ ಒಂದು ವೀಡಿಯೋಸನ್ನು ನಿಮಗೆ ಕೊಡ್ತೇವೆ. ಸೊ ಹಾಗಾಗಿ ನಾವು ದಸರಾನಲ್ಲಿ ಮೋರ್ ಆ್ಯಕ್ಟಿವ್ ಆಗಿರ್ತೀವಿ ಆ್ಯಂಡ್ ಬೆಸ್ಟ್ ವೀಡಿಯೋಸನ್ನು ನಿಮಗೆ ಕೊಡೋ ಪ್ರಯತ್ನ ಪಡ್ತೀವಿ. ಸೊ ಇದ್ರ ಬಗ್ಗೆ ಭಾಳಷ್ಟು ಜನ ಏನೋ ನೆಗೆಟಿವ್ ಕಮೆಂಟ್ಸ್ ಮಾಡ್ತಾ ಇರ್ತಾರೆ. ಸೊ ಪಾಸಿಟಿವ್ ಆಗಿ ನಮಗೆ ಕಮೆಂಟ್ ಮಾಡಿರೋರಿಗೆಲ್ರಿಗೂ ನಾನು ಈ ಮೂಲಕ ಧನ್ಯವಾದಗಳನ್ನು ಹೇಳ್ತೀನಿ. ಇನ್ನು ನೆಗೆಟಿವ್ ಆಗಿ ಕಮೆಂಟ್ ಮಾಡಿರೋ ಅಂಥವ್ರಿಗೆಲ್ರಿಗೂ ನಾವು ಹೇಳೋದು, ದಯಮಾಡಿ ಮೂಲ ಸತ್ಯ ಏನು ಅಂತ ತಿಳ್ಕೊಳ್ಳಾರ್ದೆ ಟಪ್ ಅಂತ ಒಂದು ಮೆಸೇಜಿಗೆ ಕಮೆಂಟ್ ಮಾಡಿಬಿಡ್ತೀರಾ, ಟಪ್ ಅಂತ ಒಂದು ವೀಡಿಯೋಗೆ ಕಮೆಂಟ್ ಮಾಡಿರ್ತೀರಾ, ಅದರಿಂದಿನ ಶ್ರಮ ಕೂಡ ನೀವು ತಿಳ್ಕೊಂಡಿರಲ್ಲ. ಬೆಳಗ್ಗೆ ನಾವು ಎಷ್ಟೊತ್ತಿಗೆ ಎದ್ದು ಶೂಟ್ ಮಾಡಿರ್ತೀವಿ, ಎಷ್ಟೆಲ್ಲ ಒಂದು ವೀಡಿಯೋನ ಕವರ್ ಮಾಡಬೇಕು. ಯಾಕಂದರೆ ಆನೆಗಳು ನಾವು ಹೇಳ್ದಂಗೆ ಪೋಸ್ಟ್ ಕೊಡಲ್ಲ ಸ್ವಾಮಿ, ಅದು ಹೆಂಗೆ ಕೊಡುತ್ತೆ ಅದನ್ನು ನಾವು ಕ್ಯಾಪ್ಚರ್ ಮಾಡಬೇಕು. ಸೊ ಅದಕ್ಕೆ ನಮ್ಮ ಕ್ಯಾಮ್ರಾಮನ್ ಎಫರ್ಟ್ ಯಾವ ರೀತಿ ಇರುತ್ತೆ ಇದೆಲ್ಲವನ್ನು ನೋಡಿ ದಯಮಾಡಿ ನೀವು ಒಂದು ಕಮೆಂಟ್ ಹಾಕೋದಕ್ಕೂ ಮುಂಚೆ ಸ್ವಲ್ಪ ಯೋಚನೆ ಮಾಡಿ. ಇನ್ನು ಅಲ್ಟಿಮೇಟ್ಲಿ ನನ್ನ ಔಟ್ಲುಕ್ ಬಗ್ಗೆ ಅಥವಾ ನನ್ನ ಭಾಷೆಯ ಬಗ್ಗೆ ಭಾಳಷ್ಟು ಜನ ಮಾತಾಡಿದ್ದೀರಾ, ಎಷ್ಟೋ ಜನ ನೀವು ಇಂಗ್ಲೀಷ್ನವ್ರಿಗೆ ಹುಟ್ಟಿದ್ದ ಅಂತ ಮಾತಾಡಿದ್ದೀರಾ. ಸೊ ದಯಮಾಡಿ ಕೆಲವರ ಏನೋ ಫ್ಯಾಮಿಲಿ ಬಗ್ಗೆ ಮಾತಾಡಬೇಕಾದ್ರು ಕೂಡ ದಯಮಾಡಿ ಯೋಚನೆ ಮಾಡಿ. ಏನಾಗುತ್ತೆ ಅಂದರೆ, ನಾವೆಲ್ಲರೂ, ನಾನು ಓದಿದ್ದು ಇಂಗ್ಲೀಷ್ ಮೀಡಿಯಮು, ನನ್ನ ಮಾಸ್ಟರ್ ಡಿಗ್ರಿ ಆಗಿದೆ, ಪೂರ್ತಿ ಇಂಗ್ಲೀಷ್ನಲ್ಲೇ ಆಗಿದೆ. ಹಾಗೆ ನಾನು ಮಾಡ್ತಾ ಇರುವಂಥ ಪ್ರೊಫೆಷ್ನಲ್ ಕೂಡ ಆ್ಯಂಕರಿಂಗ್ ಪ್ರೊಫೆಷನ್ ಇರೋದ್ರಿಂದ ಅದರಲ್ಲೂ ಕೂಡ ನಾನು ಭಾಳಷ್ಟು ಸಮಯದಲ್ಲಿ ಇಂಗ್ಲೀಷ್ನಲ್ಲಿ ಮಾತಾಡಬೇಕಾಗುತ್ತೆ. ಬಹುಶಃ ಅದು ಕೆಲವು ಸಲ ಮಾತಾಡ್ತಾ ಮಾತಾಡ್ತಾ ನನಗೆ ಗೊತ್ತಿಲ್ಲದೆ ಒಂದಷ್ಟು ಪದಗಳನ್ನು ನಾನು ಇಂಗ್ಲೀಷ್ನಲ್ಲಿ ಬಳಕೆ ಮಾಡ್ತೀನಿ, ಬಟ್ ಅದು ಉದ್ದೇಶಪೂರ್ವಕವಾಗಿಲ್ಲ. ಆದಷ್ಟು ಕನ್ನಡ ಬಳಸುವಂಥ ಪ್ರಯತ್ನ ಖಂಡಿತವಾಗ್ಲೂ ನಾನು ಮಾಡ್ತೀನಿ. ಆದರೆ ಅದಕ್ಕೆ ನೀವು ಇಂಗ್ಲೀಷ್ನಲ್ಲಿ ಮಾತಾಡ್ತೀರಾ ಈ ಥರ, ದಯಮಾಡಿ ಆ ಥರ ಕಮೆಂಟ್ ಹಾಕಕ್ಕೆ ಹೋಗಬೇಡಿ, ನಮಗೂ ಕೂಡ ಹರ್ಟ್ ಆಗುತ್ತೆ. ಇದರ ಜೊತೆಯಲ್ಲಿ ಇನ್ನು ನಮ್ಮ ಔಟ್ಲುಕ್ಕು, ನಾವು ಇಲ್ಲಿ ಓಡಾಡೋದು, ಎಷ್ಟೆಷ್ಟು ದೂರ ಆನೆಗಳ ಜೊತೆ ನಡಿಬೇಕಾಗತ್ತೆ. ಸೊ ಎಲ್ಲ ಟೈಮ್ನಲ್ಲೂ ನಾವು ನೀಟಾಗಿ ಡ್ರೆಸ್ಟಪ್ ಮಾಡಿಕೊಂಡು ಬರೋದು ಕಷ್ಟ ಆಗುತ್ತೆ. ಸೊ ಇದೆಲ್ಲವನ್ನು ಗಮನದಲ್ಲಿಟ್ಕೊಂಡು ನಾವು ನಮ್ಮ ಮನಸ್ಸಿನಲ್ಲಿ ನಿಮಗೆ ಕೊಡಬೇಕಾಗಿರೋದು ಒಂದೇ, ಆನೆಯ ಒಂದು ಒಳ್ಳೊಳ್ಳೆ ವಿಡಿಯೋಸ್, ಆನೆಯ ಒಳ್ಳೊಳ್ಳೆ ಇನ್ಫಾರ್ಮೇಷನ್, ಯಾವ್ಯಾವ ಆನೆ ಏನು ಅಂತ. ಸೊ ನಮ್ಮ ಟಾರ್ಗೆಟನ್ನು ನಾವು ಅಚೀವ್ ಮಾಡ್ತಾ ಇದ್ದೀವಿ ಅಂತ ಅನ್ಕೋತೀನಿ. ಯಾಕಂತಂದರೆ ಇವತ್ತು ಭಾಳಷ್ಟು ಜನರಿಗೆ ಆನೆಗಳ ಬಗ್ಗೆ ಮಾಹಿತಿಯನ್ನು ಒದಗಿಸಿರೋದು MCVJ Kousalya YouTube channel ಅನ್ನುವಂಥ ಎಷ್ಟೋ ಜನ ಹೇಳಿದಾಗ ನಮ್ಗೆ ಅದ್ರ ಬಗ್ಗೆ ಹೆಮ್ಮೆ ಇದೆ. ಇನ್ನೂ ಬೆಸ್ಟ್ ಕೊಡುವಂಥ ಪ್ರಯತ್ನ ಪಡೋಣ. ಸೊ ಇದುವರೆಗೂ ಏನು ನಮ್ಮಲ್ಲಿ 74,000 ಪ್ಲಸ್ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಎಲ್ಲರೂ ನಮಗೆ ಮೊದಲ ದಿನದಿಂದ ಈ 4ನೇ ದಸರಾ ತನಕ ಭಾಳಷ್ಟು ಸಪೋರ್ಟ್ ಮಾಡಿದ್ದೀರಾ. ಎಲ್ರಿಗೂ ನಮ್ಮ ಕಡೆಯಿಂದ ಧನ್ಯವಾದಗಳು. ಹಾಗೆ ಇನ್ನೂ ಮುಂಬರುವ ದಿನದಲ್ಲಿ ಒಳ್ಳೊಳ್ಳೆ ವಿಡಿಯೋನ ಕೊಡುವಂಥ ಪ್ರಯತ್ನ ನಾವು ಪಡ್ತೇವೆ. ನಿಮ್ಮ ಸಪೋರ್ಟ್ ಸದಾಕಾಲ ಹೀಗೆ ಇರಲಿ. ಇನ್ನಷ್ಟು ನಿಮಗೆ ನಮ್ಮೆಲ್ಲ ವಿಡಿಯೋಗಳು, ಮಾಹಿತಿಗಳು ಇಷ್ಟ ಆದರೆ ನಮ್ಮ ಚಾನಲ್ನ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ. ಯಾರಿಗಾದರೂ ವಿಡಿಯೋ ಕಂಟೆಂಟ್ ಬೇಕು ಅಂದರೆ ಅವರಿಗೆ ಶೇರ್ ಮಾಡಿ, ಮತ್ತು ನಿಮ್ಮ ಒಂದು ಬೆಸ್ಟ್ ಕಮೆಂಟನ್ನು ಕೊಡಿ, ಅದು ನಮಗೆ ತುಂಬ ಖುಷಿಯಾಗುತ್ತೆ. ಅಥವಾ ನೀವು ನಮ್ಮ ಬಗ್ಗೆ ಏನಾದರೂ ಮೈನಸ್ ಕಮೆಂಟ್ ಹೇಳಬೇಕು ಅಂದರೂ ಅದನ್ನು ತುಂಬ ಒಂಥರ ಸಾಫ್ಟಾಗಿ ನಮ್ಗೆ ಹೇಳಿದ್ರು ನಾವು ಅರ್ಥ ಮಾಡ್ಕೊಂಡು ಅದನ್ನು ಪ್ರಯತ್ನ ಪಡ್ತೀವಿ, ಅದನ್ನು ಕರೆಕ್ಷನ್ ಮಾಡ್ಕೊಳ್ಳೋದಕ್ಕೆ, ಸರಿಪಡಿಸ್ಕೊಳ್ಳೋದಕ್ಕೆ. ಸೊ ಎಲ್ಲ ಮಾಹಿತಿಯ ಜೊತೆಗೆ ಈ ವಿಡಿಯೋನ ಮಿಸ್ ಮಾಡದೆ ನೋಡಿ. ಸೊ ನಮ್ಮ ಮುಂಬರುವ ವಿಡಿಯೋ ಶ್ರಮ ನಿಮಗೆ ಅರ್ಥವಾಗುತ್ತೆ ಅಂತ ಭಾವಿಸ್ತಾ thank you so much, ಧನ್ಯವಾದಗಳು.